ಇದು ಕರಾವಳಿ ಭಾಗದ ಉಡುಪಿಗೆ ಸಂಬಂಧಪಟ್ಟಂತಹ ಸುದ್ದಿ. ಉಡುಪಿ ಜಿಲ್ಲೆಯ ರೈತರು ನೋಡ್ಲೇಬೇಕಾಗಿರೋ ಸುದ್ದಿ. ಉಡುಪಿ ಜಿಲ್ಲೆಯ ರೈತರು ಶಾಕ್ ಪಡುವಂತಹ ಸುದ್ದಿ. ಇದು ಹತ್ತೂರಿನ ಜನರ ದಶಕದ ಕನಸಿಗೆ ಕೊಳ್ಳಿ ಇಟ್ಟಂತಹ ಸುದ್ದಿ. ಏನದು ಹಾಗಾದ್ರೆ ಉಡುಪಿಗೆ ಸಂಬಂಧಪಟ್ಟಂತಹ ಮತ್ತು ರೈತರಿಗೆ ಸಂಬಂಧಪಟ್ಟ ಸ್ಟೋರಿ ಏನು ನೋಡ್ತಾ ಹೋಗೋಣ. ಉಡುಪಿ ಭಾಗದ ರೈತರು ಇನ್ನೇನ್ ನೀರ್ ಸಿಕ್ಕೇ ಬಿಡ್ತು ಅನ್ನೋ ಹೊತ್ತಲ್ಲಿ ಇಂಥ ಖ್ಯಾತೆ ತೆಗ್ದಿದ್ ಯಾರು? ದುಡ್ಡು ಮಾಡೋಕೆ ರೈತರು ಹೊಟ್ಟೆ ಮೇಲೆ ಆ ನಾಯಕರುಗಳು, ರಾಜಕೀಯ ನಾಯಕರುಗಳು ಇಳಿದು ಬಿಟ್ರಾ? ಅರ್ಧಕ್ಕರ್ಧ ಮುಗಿದ ಪ್ರಾಜೆಕ್ಟ್ ಅನ್ನೇ ಮಾಜಿ ಶಾಸಕರು ನಿಲ್ಲಿಸಿದ್ರ? ಸಿದ್ದಾಪುರ ಏತ ನೀರಾವರಿ ಯೋಜನೆ ಸ್ಥಗಿತ ಕಾರಣ ಯಾರು ಹಾಗಾದ್ರೆ ಆ ಸ್ಥಗಿತಕ್ಕೆ? ನೂರ ತೊಂಬತ್ತು ಕೋಟಿ, ಬರೋಬ್ಬರಿ ನೂರ ತೊಂಬತ್ತು ಕೋಟಿಯ ಯೋಜನೆ ಅರ್ಧಕ್ಕರ್ಧ ಆಗಿದ್ದು ಈಗ ಹಳ್ಳ ಹಿಡಿದಿದ್ದು ಯಾರ ಹಿತಾಸಕ್ತಿಗೆ? ರೈತರ ದಶಕದ ಕನಸಿಗೆ ಕೊಳ್ಳಿಟ್ಟ ರಾಜಕಾರಣಿಗಳು ಯಾರ್ಯಾರು? ಗ್ಯಾರಂಟಿ ನ್ಯೂಸ್ ನಲ್ಲಿ ಬಹುದೊಡ್ಡ ಹಗರಣದ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನ ಕೊಡ್ತಾ ಹೋಗ್ತೀವಿ. ಹತ್ತೂರಿನ ಜನರ ದಶಕದ ಕನಸಿಗೆ ಕೊಳ್ಳಿ ಇಟ್ಟಂತಹ ಸ್ಟೋರಿ ಇದು. ಇನ್ನೇನ್ ನೀರ್ ಸಿಕ್ಕೇ ಬಿಡ್ತು, ದಶಕದ ಕನಸು ನನಸಾಗ್ತಾ ಇದೆ ಅನ್ನೋ ಹೊತ್ತರಲ್ಲಿ ಇಂಥ ಖ್ಯಾತಿಯನ್ನ ತೆಗ್ದಿದ್ ಯಾರು ಹಾಗಾದ್ರೆ? ಉಡುಪಿಗೆ ಸಂಬಂಧಪಟ್ಟಂತಹ ಸ್ಟೋರಿ ಅಂತ ಹೇಳ್ತಾ ಇದ್ದೆ ನಾನು. ಸಿದ್ದಾಪುರ ಏತ ನೀರಾವರಿ ಯೋಜನೆ ಸ್ಥಗಿತಕ್ಕೆ ಕಾರಣ ಯಾರು? ಬರೋಬ್ಬರಿ ಇದು ಒಂದಲ್ಲ ಎರಡಲ್ಲ, ನೂರ ತೊಂಬತ್ತು ಕೋಟಿಯ ಪ್ರಾಜೆಕ್ಟ್ ಇದು. ನೂರ ತೊಂಬತ್ತು ಕೋಟಿಯ ಯೋಜನೆ ಹಳ್ಳ ಹಿಡಿದಿದ್ದು ಹೇಗೆ ಮತ್ತು ಯಾರ ಹಿತಾಸಕ್ತಿಗೆ? ಉಡುಪಿಯ ಸಿದ್ದಾಪುರ ಏತ ನೀರಾವರಿ ಯೋಜನೆಗೆ ಮಾಜಿ ಶಾಸಕ ಕೊಳ್ಳಿ ಇಟ್ಬಿಟ್ರ? ಐದಾರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜನರ ದಶಕದ ಕನಸು ಇದು. ಮಾಜಿ ಎಂ ಎಲ್ ಎ ಎಲ್ಲದನ್ನು ನುಚ್ಚು ನೂರು ಮಾಡಿದ್ರ, ಮಸಿ ಬಳದ್ರ. ಅದಕ್ಕೆ ಜನಪರ ಯೋಜನೆಯನ್ನೇ ಹಳ್ಳ ಹಿಡಿಸಿದ ಮಾಜಿ ಶಾಸಕ ಕೆ ಗೋಪಾಲ ಪೂಜಾರಿ, ಕಾಂಗ್ರೆಸ್ನವರೇ. ಮಾಜಿ ಶಾಸಕರ ಪತ್ರದನ್ವಯ ಶೇಕಡ ಐವತ್ತರಷ್ಟು ಕಾಮಗಾರಿ ಪೂರ್ಣಗೊಂಡಿದ್ದು ಈಗ ಸ್ಥಗಿತ ಆಗಿದೆ. ಅಂದ್ರೆ ಐವತ್ತರಷ್ಟು ಆಗಿದೆ, ಇನ್ನು ಐವತ್ತರಷ್ಟು ಬಾಕಿ ಇತ್ತು, ಸ್ಟಾಪ್ ಮಾಡಿದ್ದಾರೆ. ಈಗ ಶೇಕಡ ಐವತ್ತರಷ್ಟು ಕಾಮಗಾರಿಯನ್ನ ಗುತ್ತಿಗೆದಾರ ರಾಜೇಶ್ ಕಾರಂತ್ ಪೂರ್ಣಗೊಳಿಸಿದ್ರು. ಏತ ನೀರಾವರಿ ಕಾಮಗಾರಿ ಮಾಡ್ತಾ ಇದ್ರು ಗೋಪಾಲಕೃಷ್ಣ. ಉಪ್ಪಿನ ಕುದೂರು ಕಂಪನಿ ನೂರ ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿಯನ್ನ ಕೈಗೆತ್ಕೊಂಡಿತ್ತು. ಇದರಲ್ಲಿ ಅರ್ಧಕ್ಕರ್ಧ ಆಗಿದೆ. ಈಗ ಸಿದ್ದಾಪುರ ಏತ ನೀರಾವರಿ ಯೋಜನೆಯ ಕಾಮಗಾರಿಯನ್ನ ನಿಲ್ಲಿಸಿ ಹದಿನೈದು ದಿನದಲ್ಲಿ ವರದಿ ಕೊಡೋಕೆ ಈಗ ರಾಜ್ಯ ಸರ್ಕಾರ ಆದೇಶ ಮಾಡ್ತಾ ಇದೆ. ಚೀಫ್ ಎಂಜಿನಿಯರ್ ಮತ್ತು ತಾಂತ್ರಿಕ ತಜ್ಞರ ತಂಡದಿಂದ ವರದಿ ಕೊಡಿ ಅಂತ ಸೂಚನೆ ಹೋಗಿದೆ. ಜಾಕ್ವೆಲ್ ಮತ್ತು ಇಂಟೇಕ್ ಪ್ಲೇಸ್ ಬದಲಾವಣೆಗೆ ಪತ್ರವನ್ನ ಮಾಜಿ ಎಂಎಲ್ಎ ಬರ್ದಿದ್ರಂತೆ. ಉದ್ದೇಶಿತ ಸ್ಥಳದಿಂದ ಸುಮಾರು ಆರ್ನೂರು ಮೀಟರ್ ಕೆಳಭಾಗದಲ್ಲಿ ಈಗ ಜಾಕ್ವೆಲ್ಗೆ ಒತ್ತಾಯ ಮಾಡ್ತಾ ಇದ್ದಾರಂತೆ. ವರಾಹಿ ಡೈವರ್ಷನ್ ವಿಯರ್ನ ಮೇಲ್ಭಾಗದ ಬದಲಾಗಿ ಕೆಳಭಾಗಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಈ ಪತ್ರದಿಂದ ಉಡುಪಿಯ ಹತ್ತಾರು ಹಳ್ಳಿಗಳ ದಶಕದ ಕನಸು ನುಚ್ಚು ನೂರಾಗುತ್ತೆ. ಈ ವರಾಹಿ ಉಡುಪಿ ಭಾಗಕ್ಕೆ ಜೀವನಾಡಿ. ಈಗ ಪ್ರಾಜೆಕ್ಟ್ ನ ಕೈಗೆತ್ಕೊಂಡಿದ್ರು, ಬರೀ ಬ್ಲೂ ಪ್ರಿಂಟ್ ಎಲ್ಲ ಅರ್ಧಕ್ಕರ್ಧ ಕೆಲಸ ಮುಗಿಸಿದ್ರು. ಬಟ್ ಯಾವ ಹಿತಾಸಕ್ತಿಗೆ, ಯಾರ ಹಿತಾಸಕ್ತಿಗೆ ಅಂತ ಗೊತ್ತಿಲ್ಲ, ರಾಜ್ಯ ಸರ್ಕಾರಕ್ಕೆ ಪತ್ರ ಬರ್ದಿದ್ದಾರಂತೆ, ಮೇಲ್ಭಾಗದಿಂದ ಕೊಡುವ ಕನೆಕ್ಷನ್ ಅನ್ನ ಕೆಳಭಾಗದಿಂದ ಶುರು ಮಾಡೋಣ ಅಂತ. ಇವ್ರುಗಳೇ ಇಂಜಿನಿಯರ್ಸ್ ಆದ್ರ ಈಗ ಅದ್ರಿಂದ ಏನ್ ಅನುಕೂಲ ಆಗುತ್ತೆ? ಇಲ್ಲಿ ತನಕ ಮಾಡಿದಂತಹ ಕಾಮಗಾರಿ ಏನಾದ್ರೂ ನುಚ್ಚು ನೂರಾಗುತ್ತಾ? ಇದು ವ್ಯರ್ಥನಾ? ರಾಜ್ಯ ಸರ್ಕಾರ ಈಗ ಯಾಕೆ ಅರ್ಧ ಆದಂತಹ ಕಾಮಗಾರಿಗೆ ರಿಪೋರ್ಟ್ ಕೇಳ್ತಾ ಇದೆ? ಓಕೆ, ಕಾಂಗ್ರೆಸ್ನ ಶಾಸಕ, ಮಾಜಿ ಶಾಸಕ ಗೋಪಾಲ್ ಪೂಜಾರಿ ಬರೆದಿರುವಂತಹ ಪತ್ರವನ್ನ ಗಮನಿಸ್ತಾ ಇದ್ದೀರಿ ನೀವುಗಳು. ಈಗ ಈ ಪತ್ರ ಬರ್ತಾ ಇದ್ದಂತೆ ಆ ಪ್ರಾಜೆಕ್ಟ್ ಅನ್ನ ಕೈ ಬಿಟ್ಟಿದ್ದಾರೆ ಅಥವಾ ಅರ್ಧಕ್ಕೆ ನಿಲ್ಸಿದ್ದಾರೆ. ಕಾರಣ ಏನು? ಈಗ ಏನಾಗಬೇಕು? ಇವ್ರು ಮಾಡಿರುವಂತಹ ಪ್ಲಾನ್ ಯಾರ ಅನುಕೂಲಕ್ಕಾಗಿ? ಇದ್ರ ಬಗ್ಗೆ ಈಗ ಆ ಭಾಗದ ಜನ ಏನ್ ಹೇಳ್ತಾರೆ? ಅರ್ಧಕ್ಕರ್ಧ ಆಗಿತ್ತು ಬರೋಬ್ಬರಿ. ಇದು ನೂರ ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗ್ತಾ ಇದ್ದಂತಹ ಕಾಮಗಾರಿ ಇದ್ದಕ್ಕಿದ್ದಂತೆ ಸ್ಟಾಪ್ ಮಾಡಿದ್ದಾರೆ ಮಾಜಿ ಎಂ ಎಲ್ ಎ. ಈಗ ಅಲ್ಲಿ ಗುರುರಾಜ್ ಗಂಟಿಹೊಳಿ ಇದ್ದಾರೆ, ಅವ್ರ ಇದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಿಲ್ವಾ ಗೊತ್ತಿಲ್ಲ. ಸರ್ಕಾರಕ್ಕೆ ಈಗ ಪತ್ರ ಬರೆದಿರೋದು ಗೋಪಾಲ್ ಪೂಜಾರಿ ಅವರು. ರೈತರ ಹೊಟ್ಟೆ ಮೇಲೆ ಈ ನಾಯಕರುಗಳು ಹೊಡೆದ್ರ ಹಾಗಾದ್ರೆ? ಆ ಬ್ಲೂ ಪ್ರಿಂಟ್ ಎಲ್ಲ ಕೂಡ ನೋಡ್ತಾ ಇದ್ದೀರಿ, ಎಲ್ಲೆಲ್ಲಿ ಹೋಗುತ್ತೆ, ಏನ್ ಪ್ರಾಬ್ಲಮ್ ಆಗುತ್ತೆ, ಅಥವಾ ಈಗ ಆ ಬ್ಲೂ ಪ್ರಿಂಟ್ ಹೆಂಗಿತ್ತು ಅಂತ. ಪ್ರಸ್ತಾವಿತ ಲಿಫ್ಟ್ ಸ್ಥಳ ಇದ್ದಿದ್ಯಲ್ಲಿ ಅಂಡ್ ಈಗ ಇವರು ಬದಲಾವಣೆ ಮಾಡ್ಬೇಕು ಅನ್ಕೊಂಡಿರೋದು ಎಲ್ಲಿ? ಸುಮಾರು ಆರ್ನೂರು ಮೀಟರ್ ಅಂತ ಇದ್ದಾರೆ, ಆ ಹತ್ತತ್ರ ಅರ್ಧ ಕಿಲೋಮೀಟರ್ಗಿಂತ ಸ್ವಲ್ಪ ಹೆಚ್ಚು ಕಡಿಮೆ ಅನ್ಕೊಳ್ಳಿ. ಬಟ್ ಈ ಅರ್ಧ ಕಿಲೋಮೀಟರ್ ಹೆಚ್ಚು ಕಡಿಮೆಯಲ್ಲಿ ಈ ಈ ಪ್ಲಾನ್ ಬದಲಾವಣೆ ಮಾಡಿದ್ರೆ ಆ ರೈತರಿಗಾಗುವ ಅನಾನುಕೂಲ ಮತ್ತು ಈ ಪ್ರಾಜೆಕ್ಟ್ ಹಳ್ಳ ಹಿಡಿಯತ್ತಾ, ಇದ್ರ ಬಗ್ಗೆ ಗೊತ್ತಾಗ್ಬೇಕು. ಅಂಡ್ ಮುಂಚೆ ಆರಂಭ ಮಾಡಿದಂತಹ ಬ್ಲೂ ಪ್ರಿಂಟ್ ಇದ್ದಕ್ಕಿದ್ದಂತೆ ಸಡನ್ ಆಗಿ ಚೇಂಜ್ ಆಗ್ತಾ ಇರೋದು ಯಾಕೆ? ಇಲ್ಲಿ ತನಕ ಇದ್ರ ಅರಿವಿರ್ಲಿಲ್ವ? ಈಗೇನಾದ್ರೂ ಇವ್ರು ಇದ್ರಲ್ಲಿ ಪ್ರಾಬ್ಲಮ್ನ ಹುಡುಕ್ತಾ ಹೋದ್ರೆ ಹಿಂಗಾಗ್ಬೋದು, ಅದಕ್ಕೋಸ್ಕರ ನಾವು ಅಡಿಯಿಂದ ಪ್ಲಾನ್ ಮಾಡ್ತಾ ಇದೀವಿ ಅಂತೆಲ್ಲ ಏನಾದ್ರೂ ಸಬೂಬ್ ಹೇಳಕ್ ಹೋದ್ರೆ ಬ್ಲೂ ಪ್ರಿಂಟ್ ಆರಂಭದಲ್ಲೇ ಗೊತ್ತಿರ್ಲಿಲ್ವಾ? ಹಂಗಾದ್ರೆ ಬ್ಲೂ ಪ್ರಿಂಟ್ ಹಾಕೊಟ್ಟಿದ್ಯಾರು? ಈಗ ಯಾಕೆ ಪತ್ರ ಬರ್ದಿದ್ದಾರೆ? ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. ಚೀಫ್ ಎಂಜಿನಿಯರ್ ಮತ್ತು ತಾಂತ್ರಿಕ ತಜ್ಞರ ತಂಡದಿಂದ ವರದಿ ಕೊಡಿ ಅಂತ ಈಗ ಸರ್ಕಾರ ಸೂಚನೆ ಕೊಟ್ಟಿದೆ. ಈಗೇನೋ ಜಾಕ್ವೆಲ್ ಮತ್ತು ಇಂಟೇಕ್ ಪ್ಲೇಸ್ ಬದಲಾವಣೆಗೆ ಅಂತ ಮಾಜಿ ಎಂ ಎಲ್ ಎ ಈ ಗೋಪಾಲ್ ಪೂಜಾರಿ ಅವರು ಪತ್ರ ಬರೆದಿದ್ದಾರೆ. ಜಾಕ್ವೆಲ್ ಮತ್ತು ಇಂಟೇಕ್ ಪ್ಲೇಸ್ ಬದಲಾವಣೆ.
ಓಕೆ, ಈಗ ಆ ಭಾಗದ ರೈತರಿಗೆ ಈ ಪ್ಲಾನ್ ನ ಬದಲಾವಣೆಯಿಂದ ಆಗುವಂತಹ ಪ್ಲಾ ಒಂದು ಸಮಸ್ಯೆಗಳು ಏನು ಮತ್ತು ಹೇಗೆ ಎಲ್ಲಿ ತನಕ ಕೆಲಸ ಕಾಮಗಾರಿ ಆಗಿದೆ, ಇದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ವಾಕ್ತರು ಕೊಟ್ಟಿದ್ದಾರೆ, ಅದನ್ನ ನೋಡ್ತಾ ಹೋಗೋಣ. ಫಸ್ಟ್
ವರಾಹಿ ಪವರ್ ಪ್ರಾಜೆಕ್ಟ್ಗಳ ನಂತರದಲ್ಲಿ ನದಿಗೆ ಬರುವ ನೀರನ್ನು ಬಳಸಿಕೊಳ್ಳುವ ಉದ್ದೇಶದಿಂದ ವರಾಹಿ ನೀರಾವರಿ ಯೋಜನೆಗಳನ್ನು ರಾಜ್ಯ ಸರ್ಕಾರದಿಂದ ಹಲವು ಹಂತಗಳಲ್ಲಿ ಜಾರಿಗೊಳಿಸಲಾಗಿದೆ. ಈಗಾಗಲೇ ಸೌಕೂರು ಏತ ನೀರಾವರಿ ಯೋಜನೆ ಕೂಡ ಕಂಪ್ಲೀಟ್ ಆಗಿರುವಂಥದ್ದು, ಅದೇ ರೀತಿಯಲ್ಲಿ ವರಾಹಿ ಏತ ನೀರಾವರಿ ಯೋಜನೆ ಕೂಡ ಆಗಿರುವಂಥದ್ದು. ಮುಂದುವರಿದ ಭಾಗವಾಗಿ ಇದೀಗ ಸಿದ್ದಾಪುರ ಏತ ನೀರಾವರಿ ಯೋಜನೆಯನ್ನ ರಾಜ್ಯ ಸರ್ಕಾರ ಜಾರಿ ಮಾಡಿ ಶೇಕಡ ಐವತ್ತರಷ್ಟು ಕಾಮಗಾರಿ ಕೂಡ ಪೂರ್ಣಗೊಂಡಿರುವಂಥದ್ದು. ನಾನೀಗ ವರಾಹಿ ನದಿಗೆ ಏನು ಡೈವರ್ಷನ್ ವಿಯರ್ನ ಕ್ರಿಯೇಟ್ ಮಾಡಿದರೆ ಆ ಒಂದು ಜಾಗದಲ್ಲಿದ್ದೇನೆ, ನೀವು ಕೂಡ ಗಮನಿಸಬಹುದು. ಮುಖ್ಯವಾಗಿ ಇದು ಏನು ಕುಂದಾಪುರ ತಾಲೂಕಿನ ಸಿದ್ದಾಪುರ ಈ ಒಂದು ಭಾಗದಲ್ಲಿ ವರಾಹಿ ಡೈವರ್ಷನ್ ವಿಯರ್ ಇರುವಂತದ್ದು. ಇಲ್ಲಿ ನೀರನ್ನ ಎಡದಂಡೆ ಮತ್ತೆ ಬಲದಂಡೆ ಕಾಲುವೆಗಳ ಮೂಲಕ ಡೈವರ್ಷನ್ ಮಾಡಿ ಒಂದು ಕಡೆ ಎಡೇನು ಉಡುಪಿ ಮತ್ತೆ ಕುಂದಾಪುರ ತಾಲೂಕಿನ ಹಲವು ಹೊಳೆಗಳಿಗೆ ನೀರನ್ನ ಕೊಟ್ಟರೆ, ಇದೀಗ ಮತ್ತೊಂದು ಯೋಜನೆಯನ್ನು ಕೈಗೊಂಡು ಅಂದ್ರೆ ಸಿದ್ದಾಪುರ ಏತ ನೀರಾವರಿ ಯೋಜನೆ ನೂರ ತೊಂಬತ್ತೈದು ಕೋಟಿ ವೆಚ್ಚದಲ್ಲಿ ಈ ಒಂದು ಈ ಕಾಮಗಾರಿಯನ್ನು ಈಗಾಗಲೇ ಕೈಗೆತ್ತಿಕೊಂಡಿರುವಂತದ್ದು. ಕಳೆದ ಕೆಲವು ತಿಂಗಳುಗಳಿಂದ ಕೂಡ ರಾಜೇಶ್ ಕಾರಂತ್ ಅವರ ಗುತ್ತಿಗೆದಾರ ರಾಜೇಶ್ ಕಾರಂತ್ ಅವರು ಈ ಒಂದು ಕಾಮಗಾರಿಯನ್ನು ಕೂಡ ಮಾಡ್ತಾ ಇರುವಂತದ್ದು. ಮುಖ್ಯವಾಗಿ ಇಲ್ಲಿಂದ ಏನು ಹಲವು ಹಳ್ಳಿಗಳಿಗೆ, ಮುಖ್ಯವಾಗಿ ಸಿದ್ದಾಪುರ, ಹೊಸಂಗಡಿ ಜೊತೆಗೆ ಏನು ಗುಲ್ವಾಡಿ ಸೇರಿದಂತೆ ಹಲವು ಗ್ರಾಮಗಳಿಗೆ ಏನು ನೀರಾವರಿ ಮತ್ತೆ ಕುಡಿಯುವ ನೀರಿನ ಸಲುವಾಗಿ ಈ ಒಂದು ಕಾಮಗಾರಿ ರಾಜ್ಯ ಸರ್ಕಾರದಿಂದ ನೂರ ತೊಂಬತ್ತೈದು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಕಾಮಗಾರಿಯನ್ನ ಮಾಡ್ತಾ ಇರುವಂತದ್ದು. ಇದರ ನಡುವೆ ಮಾಜಿ ಶಾಸಕ ಗೋಪಾಲ್ ಪೂಜಾರಿ ಅವರ ಪತ್ರವನ್ನ ಉಲ್ಲೇಖಿಸಿ ಈ ಒಂದು ಆನ್ಗೋಯಿಂಗ್ ವರ್ಕ್ ಅಂದ್ರೆ ಈಗಾಗಲೇ ಶೇಕಡ ಐವತ್ತರಿಂದ ಅರವತ್ತು ಪರ್ಸೆಂಟ್ ಮುಗಿದಿರುವ ಕಾಮಗಾರಿಯನ್ನ ಇದೀಗ ಹದಿನೈದು ದಿನಗಳ ಕಾಲ ಮತ್ತೆ ತಡೆ ಒಡ್ಡೋ ಕೆಲಸವನ್ನ ರಾಜ್ಯ ಸರ್ಕಾರವೇ ಮಾಡಿರುವಂತದ್ದು. ಮುಖ್ಯವಾಗಿ ಮಾಜಿ ಶಾಸಕ ಗೋಪಾಲ್ ಪೂಜಾರಿ ಅವರು ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪತ್ರವನ್ನ ಉಲ್ಲೇಖಿಸಿ ಚೀಫ್ ಇಂಜಿನಿಯರ್ ಹಾಗೂ ಟೆಕ್ನಿಕಲ್ ಟೀಮ್ನ ವರದಿಯನ್ನ ಕೊಡುವಂತೆ, ಅಂದ್ರೆ ಮುಖ್ಯವಾಗಿ ನೀವೀಗ ನೋಡಿದಂತ ಏನು ಈ ಒಂದು ನೀರ್ ಲಿಫ್ಟಿಂಗ್ ಪಾಯಿಂಟ್ ಇದೆ, ಜಾಕ್ವೆಲ್ ನ ಪಾಯಿಂಟ್ ಬರುತ್ತೆ, ಏತ ನೀರಾವರಿ ಯೋಜನೆಯ ಜಾಕ್ವೆಲ್ ಪಾಯಿಂಟ್ ಬರುತ್ತೆ. ಆ ಪಾಯಿಂಟ್ ನಿಂದ ಮತ್ತೆ ಅದನ್ನ ಬೇರೊಂದು ಕಡೆಗೆ ಸ್ಥಳಾಂತರ ಮಾಡುವ ಹುನ್ನಾರ ಇದೀಗ ನಡೆದಿರುವಂತದ್ದು. ಮುಖ್ಯವಾಗಿ ಅದರ ಮೂಲ ಉದ್ದೇಶ ಇಲ್ಲಿರುವಂತಹ ಖಾಸಗಿ ಪವರ್ ಪ್ರಾಜೆಕ್ಟ್ಗೆ ಅನುಕೂಲ ಮಾಡಿಕೊಡೋದು ಅಂತೇಳಿ ಈಗಾಗಲೇ ರೈತರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು ನೀವು ಕೂಡ ಗಮನಿಸಬಹುದು. ಒಂದು ಕಡೆ ಏನು ಶರಾವತಿ ವರಾಹಿ ಏನು ಈ ಒಂದು ಡೈವರ್ಷನ್ ವಿಯರ್ ಇದೆ, ಇದರ ಈ ಭಾಗದಲ್ಲಿ ಒಂದು ಖಾಸಗಿ ಶಾಮಲಿ ಪವರ್ ಪ್ರಾಜೆಕ್ಟ್ ಯೋಜನೆ ಇರುವಂತದ್ದು. ಆ ಯೋಜನೆಯ ಮೂಲಕ ಪ್ರತಿನಿತ್ಯ ಇಲ್ಲಿ ವಿದ್ಯುತ್ ಉತ್ಪಾದನೆ ಮಾಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ವಿದ್ಯುತ್ ಉತ್ಪಾದನೆ ಆದ ನೀರು ವರಾಹಿ ನದಿಯ ಮೂಲಕ ಮತ್ತೆ ಕೆಳಭಾಗಕ್ಕೆ ಕೂಡ ಹೋಗುವಂತದ್ದು. ಆದ್ರೆ ಒಂದು ವೇಳೆ ಈ ಒಂದು ಸಿದ್ದಾಪುರ ಏತ ನೀರಾವರಿ ಯೋಜನೆ ಅನುಷ್ಠಾನ ಆದ್ರೆ ಆ ಒಂದು ಪವರ್ ಪ್ರಾಜೆಕ್ಟ್ಗೆ ನೀರು ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮಾಜಿ ಶಾಸಕರು ಪತ್ರವನ್ನ ಬರೆದಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಪರವಾಗಿ ನಿಂತಿದ್ದಾರೆ. ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಮುಖ್ಯವಾಗಿ ವರಾಹಿ ಏನು ಏನು ಈ ನದಿಯಲ್ಲಿ ನೀರು ಹರಿದು ಹೋಗುತ್ತೆ ಅಥವಾ ಹೊಳೆನ ಏನು ಶಂಕರನಾರಾಯಣ ದೇವಸ್ಥಾನ ಇದೆ, ಅಲ್ಲಿ ಯಾವುದೇ ರೀತಿಯ ನೀರು ಕೊರತೆ ಆಗಲ್ಲ. ಮುಖ್ಯವಾಗಿ ಸಿದ್ದಾಪುರ ಏತ ನೀರಾವರಿ ಯೋಜನೆಯನ್ನ ಈಗ ಯಾವ ರೀತಿಯಲ್ಲಿ ಅನುಷ್ಠಾನವನ್ನ ಮಾಡ್ತಾ ಇದ್ದಾರೆ ಅದೇ ಮಾದರಿ ಅನುಷ್ಠಾನವನ್ನ ಮಾಡಬೇಕು. ಖಾಸಗಿ ವಿದ್ಯುತ್ ಕಂಪನಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಇಲ್ಲಿಂದ ಅಂದ್ರೆ ಈಗ ಉದ್ದೇಶಿತ ಏನು ಡ್ಯಾಮ್ ಈ ಡೈವರ್ಷನ್ ವಿಯರ್ನ ಮೇಲ್ಭಾಗದಲ್ಲಿರುವಂತಹ ಒಂದು ಪಾಯಿಂಟ್ ಏನಿದೆ ಇಲ್ಲಿಂದ ನೀರನ್ನ ಲಿಫ್ಟ್ ಮಾಡಬೇಕು. ಅದರ ಬದಲಾಗಿ ಈಗ ಏನು ಮಾಜಿ ಶಾಸಕರ ಉಲ್ಲೇಖವನ್ನ ಮಾಡಿರುವಂತಹ ಹೊಳೆ ಶಂಕರನಾರಾಯಣ ದೇವಸ್ಥಾನದ ಅಲ್ಲಿ ಅಂದ್ರೆ ಇಲ್ಲಿಂದ ಆರ್ನೂರು ಮೀಟರ್ ಕೆಳಭಾಗದಲ್ಲಿ ನೀವು ಮತ್ತೆ ಯೋಜನೆಯನ್ನ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಮತ್ತೆ ಅರಣ್ಯ ಇಲಾಖೆ ಅನುಮತಿಯನ್ನ ಪಡಿಬೇಕಾಗುತ್ತೆ, ಮತ್ತೆ ಯೋಜನೆಗೆ ಹಿನ್ನಡೆ ಆಗುತ್ತೆ. ಇದು ಸಾಕಷ್ಟು, ಅದರಲ್ಲೂ ಕೂಡ ಗುತ್ತಿಗೆದಾರ ರಾಜೇಶ್ ಕಾರಂತ್ ಅವರು ಈಗಾಗಲೇ ಸಾಕಷ್ಟು ಕಾಮಗಾರಿಯನ್ನ ಕಳೆದ ಐದಾರು ತಿಂಗಳಲ್ಲಿ ಈ ಒಂದು ಕಾಮಗಾರಿಗೆ ಸರಿಸುಮಾರು ಶೇಕಡ ಐವತ್ತರಷ್ಟು ಪೂರ್ಣಗೊಂಡಿರುವಂತ, ಅಂದ್ರೆ ಈ ಒಂದು ಸಿದ್ದಾಪುರ ಏತ ನೀರಾವರಿ ಯೋಜನೆ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಪೈಪ್ಲೈನ್ ಅನ್ನ ಹೊಂದಿರುವಂತದ್ದು. ಅದರಲ್ಲಿ ಶೇಕಡ ಹದ್ ಅಂದ್ರೆ ಹದಿನೈದು ಕಿಲೋಮೀಟರ್ನಷ್ಟು ಈಗಾಗಲೇ ಪೈಪ್ಲೈನ್ ಕೂಡ ಪೂರ್ಣಗೊಂಡಿದೆ. ಆಲ್ರೆಡಿ ಸಾಕಷ್ಟು ಮಟೀರಿಯಲ್ಗಳನ್ನ ತಂದಿಟ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಈ ಯೋಜನೆಯನ್ನ ಸ್ಥಳಾಂತರ ಮಾಡೋದು ಅಥವಾ ಬೇರೆಡೆಗೆ ಜಾಕ್ವೆಲನ್ನ ಶಿಫ್ಟ್ ಮಾಡ್ಲಿಕ್ಕೆ ಹೋದ್ರೆ ಇಲ್ಲಿನ ರೈತರುಗಳಿಗೆ ಜೊತೆಗೆ ಗುತ್ತಿಗೆದಾರರಿಗೆ ಎಲ್ಲರೂ ಕೂಡ ಸಮಸ್ಯೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಈಗಾಗಲೇ ತಜ್ಞರ ಸಮಿತಿ ಬಂದು ವರದಿ ಕೊಡ್ಲಿಕ್ಕೆ ಹದಿನೈದು ದಿನಗಳ ಗಡುವನ್ನು ಕೂಡ ಸರ್ಕಾರ ಕೊಟ್ಟು ಈ ಒಂದು ಕಾಮಗಾರಿಗೆ ತಡೆಯನ್ನ ಒಡ್ಡಿದೆ. ಯಾವುದೇ ಕಾರಣಕ್ಕೂ ಕೂಡ ಈ ಯೋಜನೆಗೆ ತಡೆಯನ್ನ ಒಡ್ಡಬಾರ್ದು. ಒಂದು ವೇಳೆ ತಡೆ ಒಡ್ಡಿದ್ದೇ ಆದ್ರೆ ಮಾಜಿ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಅನ್ಯಾಯ ರೈತರಿಗೆ ಮತ್ತೆ ಈ ಭಾಗದ ಜನರಿಗೆ ಅನ್ಯಾಯವಾಗೋಕೆ ಬಿಡಲ್ಲ ಅಂತೇಳಿ ಈ ಭಾಗದ ರೈತರು ಮತ್ತೆ ಜನರು ಹೋರಾಟವನ್ನ ಕೂಡ ಹೋರಾಟಕ್ಕೆ ಕೂಡ ಕರೆಯನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಮುಖ್ಯವಾಗಿ ಯಾವ ಡಿ ಪಿ ಆರ್ ಆಗಿ ಈಗಾಗಲೇ ನೂರ ತೊಂಬತ್ತೈದು ಕೋಟಿ ವೆಚ್ಚದ ಕಾಮಗಾರಿಯನ್ನು ನಡೀತಾ ಇದೆ, ಅದೇ ಮಾದರಿಯಲ್ಲಿ ಆ ಕಾಮಗಾರಿಯನ್ನ ಮುಂದುವರಿಸಬೇಕು ಅನ್ನೋ ಒತ್ತಾಯವನ್ನ ಇಲ್ಲಿನ ರೈತರು ಮತ್ತೆ ಸ್ಥಳೀಯರು ಕೂಡ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಾವಂತ್ ಜೊತೆ ನವೀನ್ ಪುರ್ದಾಳ್, Guarantee News, ಉಡುಪಿ.
ಈಗ ಸಹಜವಾಗಿ ಕಾಡೋ ಪ್ರಶ್ನೆ, ಈ ಹೈಡಲ್ ಪವರ್ ಕಂಪನಿ ಏನಿದೆ ಆ ಕಂಪನಿಯ ಪರವಾಗಿ ನೇತಾಡಕ್ಕೆ ಓಲಾಡಕ್ಕೆ ನಿಂತ್ಕೊಂಡ್ರೆ ಮಾಜಿ ಶಾಸಕ ಕೆ ಗೋಪಾಲ್ ಪೂಜಾರಿ ಅನ್ನೋ ಪ್ರಶ್ನೆ. ಈ ಶ್ಯಾಮಿಲಿ ಹೈಡಲ್ ಪವರ್ ಪ್ರಾಜೆಕ್ಟ್ಗೆ ಅನುಕೂಲಕ್ಕೆ ಅಂತ ಪೂಜಾರಿ ಅವರು ಪತ್ರ ಬರೆದ್ರ? ಶ್ಯಾಮಿಲಿ ಕಂಪನಿಗೋಸ್ಕರ ಸಿದ್ದಾಪುರ ಏತ ನೀರಾವರಿಯನ್ನೇ ನಿಲ್ಸೋಕೆ ಷಡ್ಯಂತ್ರ ಮಾಡಿದ್ರ? ಒಂದ್ ಕಂಪನಿಗೋಸ್ಕರ ಸೀಮಿತ ಆದ್ರ ನೀವು? ಕಂಪನಿಯ ಲಾಭ ಆದ್ರೆ ನಿಮಗೂ ಲಾಭ ಆಗುತ್ತೆ ಅನ್ನೋದಕ್ಕೆ ನಿಂತ್ಕೊಂಡ್ರ? ಅದಕ್ಕಾಗಿ ಪವರ್ ಪ್ರಾಜೆಕ್ಟ್ಗೆ ನೀರ್ ಕಡಿಮೆ ಆಗುತ್ತೆ ಅನ್ನೋ ನೆಪ ಒಡ್ಡಿ ಪತ್ರ ಬರೆದ್ರ? ಇವು ಆರಂಭದಲ್ಲಿ ಗೊತ್ತಿರ್ಲಿಲ್ವಾ ಹಂಗಾದ್ರೆ? ನೀರು ಲಿಫ್ಟಿಂಗ್ ಸ್ಥಳ ಬದಲಿಸಿ ಬೇಸಿಗೆಯಲ್ಲೂ ಕೂಡ ವಿದ್ಯುತ್ ಉತ್ಪಾದನೆಗೆ ಪ್ಲಾನ್ ಇದ್ದಿದ್ದು. ಪ್ರಸ್ತುತ ಮಳೆಗಾಲದಲ್ಲಿ ಮಾತ್ರ ವಿದ್ಯುತ್ ಉತ್ಪಾದಿಸ್ತಾ ಇದೆ ಈ Shamili company. Shamili hydel power company ಹಿತಕ್ಕೋಸ್ಕರ ಜನಪರ ಯೋಜನೆಯನ್ನೇ ನಿಲ್ಸಕ್ ಮುಂದಾಗ್ಬಿಟ್ರ ನೀವುಗಳು?